ಈ ಕಾರ್ಯಕ್ರಮದ ಪ್ರಾಯೋಜಕರು ಗ್ರೂಪ್ ಆಫ್ ಕಂಪನೀಸ್ ವೀಕ್ಷಕರೇ ಇದು ಎಡಿಟರ್ ಸ್ಪಿಕ್ ಒಂದೇ ವಾರದಲ್ಲಿ ನಡೆದ ಎರಡು ಸಂದರ್ಶನಗಳು ಭಾರಿ ಚರ್ಚೆಗೆ ಒಳಗಾಗಿವೆ ಒಂದು ದಿ ವೈರ್ನಲ್ಲಿ ಕರಣ್ ಥಾಪರ್ ನಡೆಸಿಕೊಟ್ಟ ಸಂದರ್ಶನ ಇದರಲ್ಲಿ ಚುನಾವಣಾ ರಣತಂತ್ರಗಾರ ಪ್ರಶಾಂತ್ ಕಿಶೋರ್ ಭಾಗವಹಿಸಿದ್ರು ಇನ್ನೊಂದು ಎಎನ್ಐಯಲ್ಲಿ ಸ್ಮಿತಾ ಪ್ರಕಾಶ್ ನಡೆಸಿಕೊಟ್ಟ ಸಂದರ್ಶನ ಇದರಲ್ಲಿ ದೇಶದ ಖ್ಯಾತ ವಕೀಲ ಕಪಿಲ್ ಸಿಬಲ್ ಭಾಗವಹಿಸಿದ್ರು ಇದಕ್ಕಿಂತ ಮೊದಲು ಪ್ರಧಾನಿ ನರೇಂದ್ರ ಮೋದಿಯಲ್ಲಿ ನಿರೂಪಕನೋರ್ವ ಕೇಳಿದ ಪ್ರಶ್ನೆಯನ್ನ ನೀವು ಕೇಳಲೇಬೇಕು ಅಂದ್ರೆ ಸಪ್ಲಿಮೆಂಟ್ ಹಾ ಇನ್ಸ್ಟೆಂಟ್ ಎನರ್ಜಿ ಡ್ರಿಂಕ್ ರೆಡ್ ಬುಲ್ ತೀಕ್ಷ್ಣ ಪ್ರಶ್ನೆ ನೋಡಿ ನಿಮ್ಮಲ್ಲಿ ಇಷ್ಟು ಎನರ್ಜಿ ಎಲ್ಲಿಂದ ಬಂತು ಅಂತ ನನ್ನೊಳಗೆ ಕ್ಯೂರಿಯಾಸಿಟಿ ಇದೆ ನಿಮ್ಮ ಎನರ್ಜಿಗೆ ಏನ್ ಕಾರಣ ಪ್ರೋಟೀನ್ ಮಿಲ್ಕ್ ಶೇಕ್ ಪ್ರೋಟೀನ್ ಸಪ್ಲಿಮೆಂಟ ಇನ್ಸ್ಟಂಟ್ ಎನರ್ಜಿಯ ಅಥವಾ ರೆಡ್ ಬುಲ್ ಡ್ರಿಂಕ್ ಅಂತ ನಿರೂಪಕ ಕೇಳ್ತಾನೆ ರಾಹುಲ್ ಗಾಂಧಿ ಚಮಚ ಅಂತ ಕರಿತಾ ಇರೋದು ಇಂತಹ ಆ್ಯಂಕರ್ಗಳನ್ನೇ ಆಪ್ನೆ ನರೇಂದ್ರ ಮೋದಿ ಇಂಟರ್ವ್ಯೂ ಚಮಚೋವಾಲೆ ಇಂಟರ್ವ್ಯೂ ನರೇಂದ್ರ ಮೋದಿ ಚಾರ ದೇಖೆ ಆ ಹಾಗಂತ ಈ ಪ್ರಶ್ನೆಗೆ ಅಚ್ಚರಿ ಪಡಬೇಕಾಗಿ ಏನೂ ಇಲ್ಲ ಇದಕ್ಕಿಂತ ಕಠಿಣ ಪ್ರಶ್ನೆಯನ್ನ ಹಲವು ಆಂಕರ್ಗಳು ಈಗಾಗಲೇ ಮೋದಿ ಅವರಿಗೆ ಕೇಳಿದ್ದಾರೆ ಈ ಮೊದಲು ನಟ ಅಕ್ಷಯ್ ಕುಮಾರ್ ಅವರು ಮೋದಿ ಅವರೊಂದಿಗೆ ನೀವು ಮಾವನ್ನು ಕಚ್ಚಿ ತಿನ್ನುವುದಾ ಅಥವಾ ಕತ್ತರಿಸಿ ತಿನ್ನುವುದಾ ಎಂದು ಪ್ರಶ್ನಿಸಿದ್ದರು ಕ್ಯಾ ಪ್ರಧಾನಮಂತ್ರಿ ಆಮ್ ಖಾತೆ ಇರ್ಲಿ ಸಂಸ್ಥೆಯ ಆಂಕರ್ ಸ್ಮಿತಾ ಪ್ರಕಾಶ್ ಅವರ ಬಿಜೆಪಿ ಪ್ರೇಮ ಎಲ್ರಿಗೂ ಗೊತ್ತು ಸಂದರ್ಭ ಸಿಕ್ಕಾಗಲೆಲ್ಲ ಅಥವಾ ಸಂದರ್ಭವನ್ನು ಕೆಲವೊಮ್ಮೆ ಸೃಷ್ಟಿಸಿಕೊಂಡೇ ಅವರು ಬಿಜೆಪಿ ಪರ ಬ್ಯಾಟಿಂಗ್ ಮಾಡುವುದರಲ್ಲಿ ಹುಷಾರು ಮೊನ್ನೆ ಕಪಿಲ್ ಸಿಬ್ಬಲ್ ಅವರನ್ನು ಕೂರಿಸಿ ಕಾಂಗ್ರೆಸ್ ಅನ್ನು ಹಣಿಯಲು ಪ್ರಾರಂಭಿಸಿದ್ರು ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೆ ಪ್ರಥಮ ಆದ್ಯತೆ ಇದೆ ಎಂದು ಮನಮೋಹನ್ ಸಿಂಗ್ ಹೇಳಿದರು ಇದೀಗ ಕಾಂಗ್ರೆಸ್ ಮೆನಿಫೆಸ್ಟೋದಲ್ಲಿ ಆಸ್ತಿ ಹಂಚಿಕೆ ಮಾಡುವುದಾಗಿ ಹೇಳಲಾಗಿದೆ ಎಂದು ನಂಬಿಸಲು ಅವರು ಹೊರಟರು ಆ ಸಂದರ್ಭದಲ್ಲಿ ಕಪಿಲ್ ಸಿಬಲ್ ಅವರ ಉತ್ತರ ಮತ್ತು ಸ್ಮಿತಾ ಪ್ರಕಾಶ್ ಅವರ ಗಲಿಬಿಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ವ್ಯಾಪಕವಾಗಿ ಟ್ರೋಲ್ ಆಗ್ತಾ ಇದೆ ಮೆನಿಫೆಸ್ಟೋದಲ್ಲಿ ಏನು ತಪ್ಪಿದೆ ಎಂದು ಕಪಿಲ್ ಸಿಬಲ್ ಪ್ರಶ್ನಿಸಿದಾಗ ಆಕೆ ಮಾತು ಬದಲಿಸ್ತಾರೆ ಆ ದೃಶ್ಯವನ್ನು ತೋರಿಸ್ತೀವಿ ನೋಡಿ two separate issues one was on prime minister Modi, uh, prime minister uh, singh talking about resources the manifesto saying assets which, which manifesto so says assets the congress manifesto says the congress manifesto says that we we believe now show me show me you again, just said, just read it for me when the congress Please manifesto before you once you make that statement the interpretation of no, no, that no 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 no, no, no are, now you have contradicted yourself you said congress manifesto says it Co now you say interpretation so yes because no, one minute. Uh, according to Chidambaram ji, he says CAA ko hum hata uh, okay. denge. No, don't now, go to CAA. We'll come to CAA. No, no, first, place, man, stick no, to that topic. No, no, We're talking about the manifesto. miss. Yes, yes, you can't in be interviewing me and changing topics. You why, first why told not? Me, you just said why Congress, Congress manifesto says manifesto assets. Talks, manifesto talks, manifesto talks, manifesto talks about equitable distribution. Of what? I don't of have what? A, what? At present, of assets. Of, the, of equitable distribution.: uh, Exact words. One second. I'll tell you the words. Huh? अर्टिकल 39 ऑफ़ द कॉन्स्टिट्यूशन 39 बी सेज़, द रिसोर्सेज़ ऑफ़ द कम्युनिटी शेल्बी सो डिस्ट्रीब्यूटेड एस टू सब्सर्व द कॉमन गुड. दिस इस व्हाट द मैनिफेस्टो सेज़. टेल मी व्हाट्स रंग. सो नाउ व्हेन व्हेन यू सेज़ दैट इंटरप्रेटेशन इज़ डिफरेंट. नो नो नो. टेल मी व्हा� ಮೋದಿ ಹೀಗೆ ಹೇಳ್ತಾರೆ ಹಾಗೆ ಹೇಳ್ತಾರೆ ಎಂದು ಮಾತಿನಿಂದ ನುಣುಚ್ಚಿಕೊಳ್ಳಲು ಪ್ರಯತ್ನಿಸ್ತಾರೆ ಇದು ನನ್ನ ಮಾತಲ್ಲ ಎಂದು ಸಮರ್ಥಿಸಿಕೊಳ್ಳಲು ಹೋಗ್ತಾರೆ ಆದರೆ ಸಿಬಲ್ ಬಿಡುವುದಿಲ್ಲ ಮೋದಿ ಏನು ಹೇಳ್ತಾ ಇದ್ದಾರೆ ಎಂಬುದನ್ನು ಹೇಳುತ್ತಲೇ ಇದು ಸತ್ಯವ ಹೇಳು ಎಂದು ಪಟ್ಟು ಹಿಡಿತಾರೆ ಬಳಿಕ ಸ್ಮಿತಾ ಪ್ರಕಾಶ್ ಮಾತು ಬದಲಿಸಿ ಅನೌಪಚಾರಿಕವಾಗಿ ಬಿ ಜೆ ಪಿಯವರು ನನ್ನಲ್ಲಿ ಹೀಗೆ ಹೇಳಿದರು ಎಂದು ಹೇಳ್ತಾ ತನಗೂ ಬಿಜೆಪಿಗೂ ನಡುವೆ ನಂಟಿದೆ ಎಂಬುದನ್ನು ತನಗರಿವಿಲ್ಲದೆಯೇ ಗರಿವಿಲ್ಲದೆಯೇ ಒಪ್ಪಿಕೊಳ್ತಾರೆ What the BJP says is that when it talks about when he was talking to the audience, uh, this is off the record that briefing that we have. It's not been explained on now. Prime Minister Modi also said that the Mangal Sutra of the of Hindu women will be given over and the assets will be taken and given to those who produce more children. All right. Now, please, ask, uh, please answer that. Yeah, I will. Why, so, did, he, why did he say so that? When, is that the truth? When, ಇನ್ನೊಂದು ರಾಜಕೀಯ ರಣತಂತ್ರಗಾರ ಎಂದು ತನ್ನನ್ನು ತಾನೇ ಬಿಂಬಿಸಿಕೊಳ್ತಾ ಇರುವ ಪ್ರಶಾಂತ್ ಕಿಶೋರ್ ಅವರ ಸಂದರ್ಶನ ಈ ಚುನಾವಣೆಯ ವೇಳೆ ಬಹುತೇಕ ಎಲ್ಲ ಮುಖ್ಯವಾಹಿನಿಯ ಮೀಡಿಯಾಗಳಿಗೂ ಇವರು ಸಂದರ್ಶನ ಕೊಟ್ಟಿದ್ದಾರೆ ಎಲ್ಲದರಲ್ಲೂ ಬಿಜೆಪಿ ಪರ ಬ್ಯಾಟಿಂಗೂ ಮಾಡಿದ್ದಾರೆ ಪಿಗೆ ಮುನ್ನೂರಕ್ಕಿಂತಲೂ ಅಧಿಕ ಸೀಟ್ ಸಿಗುತ್ತೆ ಎಂದಿದ್ದಾರೆ ಮತ್ತು ಕಾಂಗ್ರೆಸ್ಸಿನ ತಪ್ಪುಗಳು ಏನೇನು ಎಂಬುದನ್ನು ಪಟ್ಟಿ ಮಾಡ್ತಾ ಚಪ್ಪಾಳೆ ಗಿಟ್ಟಿಸಿಕೊಂಡಿದ್ದಾರೆ

Just say it again, not necessary. i have to talk about the in 2007 everything what you want to talk. but by not saying it again, by not letting people hear the message repeatedly, you are allowing an image that is contrary to the interest of gujarat to continue. it's in your hands to change it. Oh, i'll have to rest. Purple water. Yeah. <laughs> You came here, are, केम हियर आई एम हैप्पी एंड थैंकफुल टू यूर यिंक are, आपके आइडियाज हैं आप बोलते रहेंगे मोदी मोदी कं देखो मैं दोस्ताना संबंध बनाना चाहता आप उसको कोशिश करिए मुझे एक ही समझा सर ಐ ಆಮ್ ನಾಟ್ ಟಾಕಿಂಗ್ ಅಬೌಟ್ ಡೂಯಿಂಗ್ ಎನಿಥಿಂಗ್ ರಾಂಗ್ ಐಮ್ ಟು ಕರೆಕ್ಟ್ ದಿ ಇಮೇಜ್ ಮುಲಾಜು ಇಲ್ಲದ ನೇರ ನೇರ ಪ್ರಶ್ನೆಗಾಗಿಯೇ ಕರಣ್ತಾಪರ್ ಪ್ರಸಿದ್ಧರು ತನ್ನ ವಿಶ್ಲೇಷಣೆಗಳೆಲ್ಲ ನೂರಕ್ಕೆ ನೂರು ಸರಿ ಇರುತ್ತೆ ಎಂಬ ಭಾವದಲ್ಲಿದ್ದ ಕಿಶೋರನ್ನು ದಾಖಲೆಯ ಮೂಲಕ ಕರಣ್ತಾಪರ್ ಬೆವರಿಳಿಸಿದರು ಹಿಮಾಚಲ ಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ರೂಟ್ಔಟ್ ಆಗುತ್ತೆ ಅಂತ ನೀವು ಹೇಳಿದಿರಿ ಆದರೆ ಅಲ್ಲಿ ಕಾಂಗ್ರೆಸ್ ಗೆದ್ದಿತ್ತು ಅಂತ ಕರಣ್ ತಾಫರ್ ಹೇಳಿದ್ದೇ ತಡ ಕಿಶೋರ್ ಸಿಟ್ಟಾದರು ದಾಖಲೆ ತೋರಿಸಿ ಅಂದರು ಇಲ್ಲದಿದ್ದರೆ ಕ್ಷಮೆ ಯಾಚಿಸಿ ಅಂತ ಪಟ್ಟು ಹೇಳಿದರು ಬಿಕಾಸ್ ಇನ್ ಮೇ ಟ್ವೆಂಟಿ ಟ್ವೆಂಟಿ ಟೂ you predicted that congress would be routed in himachal it won in september 2023 yes you are on record wait where you are on record we've got it no but this your is your you, last time also you are you are always trying to create a hypothesis and trying to put it on the guest it's side it's no i'm not creating a hypothesis show me time. show me a video karan now it's because you have said it something yes, you you are not dealing with some spokesperson of a party if you show me a video ನಿಜವಾಗಿರಡು ಮೇನಲ್ಲಿ ಅವರು ಸ್ವತಃ ಕಾಂಗ್ರೆಸ್ ಸೋಲುತ್ತೆ ಅಂತ ಟ್ವೀಟ್ ಮಾಡಿದ್ದರು ನಿಮ್ಮಂತ ನಾಲ್ಕು ನಾಲ್ಕು ಮಂದಿಯನ್ನು ನಾನು ನಿಭಾಯಿಸಬಲ್ಲೆ ಎಂದು ಕರಣ್ ತಾಪರ್ಗೆ ಇದೇ ಕಿಶೋರು ಸಿಟ್ಟಿನಲ್ಲಿ ಹೇಳಿದರು ಈ ಮಧ್ಯೆ ನೀರು ಕುಡಿದ್ರು ತಾನು ಯಾವ ಪಕ್ಷದ ಪರವೂ ಇಲ್ಲ ಎಂದು ಹೇಳ್ತಾ ಬಿಜೆಪಿ ಪರ ಬ್ಯಾಟಿಂಗ್ ಮಾಡುವ ಅವರ ಬಣ್ಣವನ್ನ ಕರಣ್ ತಾಪರ್ ಹೀಗೆ ರನ್ ಔಟ್ ಆಫ್ ಮೈ ಇಂಟರ್ವ್ಯೂ ಐ ಕ್ಯಾನ್ ಡೀಲ್ ವಿತ್ ಫೋರ್ ಲೈಕ್ ಯು ಅಂತೂ ಈ ಚುನಾವಣೆ ಪ್ರಧಾನಿಯ ಮುಸ್ಲಿಂ ದ್ವೇಷವನ್ನು ಬಯಲಿಗೆ ಎಳೆದುದಷ್ಟೇ ಅಲ್ಲ ಸ್ಮಿತಾ ಪ್ರಕಾಶ್ರಂತ ಆ್ಯಂಕರ್ಗಳನ್ನು <laughs> Gadiar Gara, Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today. ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಬಿಡಿ